ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಗುಡುಕನ್ನ, ಅಂದ್ರೆ ಅನ್ನದ ಪಾಯಸ ಅಂತೀವಲ್ಲ, ದೇವಿಗೆ ನೈವೇದ್ಯ ಮಾಡೋದು ಹೆಂಗಂತೇಳಿ ತೋರಿಸ್ಕೊಡ್ತೀನಿ. ಬರ್ರಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡೇನಿ. ಈ ಅಕ್ಕಿಗೆ ಅಕ್ಕಿನ ಈಗ ತೊಳೆದು ಇಟ್ಕೊಳ್ಳೋಣ. ಈಗ ನೀರು ಹಾಕಿ ಚೆಂದಾಗಿ ಕೈಯಾಗ ತೊಳೆದಿಟ್ಕೊಳ್ಳೋಣ. ಈಗ ನೋಡ್ರಿ, ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ. ಒಂದು ಐದು ನಿಮಿಷ ಅಕ್ಕಿ ನೆನೆಸೀನಿ. ಈಗ ಅಕ್ಕಿ ಅಷ್ಟು ಹಾಕ್ಕೊಳಕತ್ತೀನಿ. ಈಗ ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋಣ್ರಿ. ನೀರು ಹಾಕ್ಕೊಂಡು ಇದು ಭಾಳ ಮೆತ್ತಗೆ ಬೇಯ್ಬೇಕ್ರಿ ಅನ್ನ. ಇದಕ್ಕೆ ನಾವು ಒಂದು ಚಮಚ ತುಪ್ಪ ಹಾಕ್ಕೊಳ್ಳೋಣ್ರಿ. ಈಗ ಒಂದು ಚಮಚ ತುಪ್ಪ ಹಾಕ್ಕೊತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ಸೀಟಿ ಕೂಗಿಸ್ಕೊಳ್ಳೋಣ. ಈಗ ಎರಡು ಸೀಟಿನ ಕೂಗಿಸ್ಕೊಳ್ಳೋಣ. ಇದು ಈಗ ನೋಡ್ರಿ, ಒಂದು ಕಡಾಯಿನ ಬಿಸಿ ಮಾಡಾಕಿಟ್ಟೇನಿ. ಈಗ ಆ ಕಡಾಯಿಗೆ ನಾವು ತುಪ್ಪ ಹಾಕ್ಕೊಳ್ಳೋಣ. ಇವಾಗ ತುಪ್ಪ ಎಲ್ಲ ಕರಗೈತಿ, ಗೋಡಂಬಿ ಹಾಕ್ಕೊಳಕತ್ತೀನಿ ರೀ. ಈಗ ಗೋಡಂಬಿನ ಈ ಗೋಡಂಬಿನ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ಈಗ ಕಲರ್ ಬರಾಕತ್ತವು. ನಾವು ಇಷ್ಟು ಹುರ್ಕೊಂಡು ತೆಗೆದಿಟ್ಕೊಳ್ಳೋಣ. ನೋಡಿ, ಗೋಲ್ಡನ್ ಬ್ರೌನ್ ಬಂದಾವೀಗ. ಇದನ್ನು ನಾವೀಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ನಾನು ದ್ರಾಕ್ಷಿ ಹುರ್ಕೊತೀನಿ ನೋಡಿ. ಈಗ ಇಷ್ಟು ಹುರ್ಕಂದ್ರೆ ಸಾಕು. ನಾವೀಗ ಈಗ ಈಗ ಎಲ್ಲ ಡ್ರೈ ಫ್ರೂಟ್ಸ್ ಹುರಿದು ತೆಗೆದಿಟ್ಕೊಂಡ್ವಿ. ಇವಾಗ ನಾನು ಏಲಕ್ಕಿ ಲವಂಗ ಈಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಬೆಲ್ಲ ಕರ್ಗವಷ್ಟು ನೀರು ಹಾಕ್ಕೊತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಈ ಬೆಲ್ಲ ಎಲ್ಲ ಚೆಂದಾಗಿ ಕರಗ್ಬೇಕು. ಇವಾಗ ನಾವು ಅನ್ನನ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಚೆಂದಾಗಿ ಕಲ್ಸನ್ ಬರ್ರಿ. ನೋಡ್ರಿ, ಈ ರೀತಿಯಾಗಿ ಮೆತ್ತಗ ಅನ್ನನ ಬೇಯಿಸ್ಕೊಂಡೇವಿ. ನೋಡ್ರಿ, ಇದನ್ನು ಒಂದ್ಸಲ ಚೆಂದಾಗಿ ಕೈ ಆಡ್ ಇದನ್ನು ತಿರುಗಿಸ್ಕೊಳ್ಳೋಣ್ರಿ. ಈಗ ಬೆಲ್ಲ ಕರಗೈತಲ್ರಿ, ಈಗ ಅದಕ್ಕೆ ಹಾಕೊಂಡ್ ಬರ್ರಿ. ನೋಡಿ, ಈಗ ನಾನು ಇಷ್ಟು ಅನ್ನ ಹಾಕ್ಕೊಂಡು ಈ ಬೆಲ್ಲದೊಳಗೆ ಈಗ ಕಲಸ್ಕೊಳಕತ್ತೀನಿ. ಎಷ್ಟು ಕಡಿಮೆ ಅಕ್ಕಿ ಹಾಕಿ ಮಾಡ್ತಾವಂದ್ರು ಈ ಗುಡುಕನ್ನ ಮಾಡೋ ಹೊತ್ತಿಗೆ ಜಾಸ್ತಿ ಆಗಿರ್ತೈತ್ರಿ. ಯಾಕಂದ್ರೆ ನಾವು ಭಾಳ ಮೆತ್ತಗೆ ಬೇಯಿಸ್ಕೊಂಡಿರ್ತೇವಲ್ಲ, ಹಾಗಾಗಿ ಭಾಳ ಆಗಿರ್ತೈತಿ ಇದು. ಈಗ ಅನ್ನ ಹಾಕಿದ ಮೇಲೆ ಈ ರೀತಿ ಬಿಟ್ಟು ಬಿಡದೆ ಕೈ ಆಡಿಸ್ಕೊತ ಇದ್ವಿ ಅಂದ್ರೆ ನೋಡ್ರಿ, ಈ ಕಡಾಯಿ ಎಲ್ಲ ಬಿಟ್ಕೊಂತ ಬರ್ಬೇಕು. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ತುಪ್ಪ ಮೇಲ್ಗಡೆ ಬಿಟ್ಕೋತ ಬರ್ಬೇಕು. ಅಲ್ಲಿವರೆಗೂ ಕೂಡ ನಾವು ಇದನ್ನು ಚ ಇದನ್ನು ಚೆಂದಾಗಿ ಬೇಯಿಸ್ಕೋಬೇಕು. ಇದನ್ನ ನೋಡ್ರಿ, ಈ ಅನ್ನ ಯಾಕೆ ಭಾಳ ಇಷ್ಟ ಅಂದ್ರೆ ದೇವಿಗೆ ಈ ಅನ್ ಅನ್ನನ ನೈವೇದ್ಯವಾಗಿ ನಾವು ದೇವಿಗೆ ಹಿಡಿದ್ವಿ ಅಂದ್ರೆ ಅತ್ಯಂತ ಪ್ರಿಯಳಾಗ್ತಾಳಂತ ದೇವಿ. ಅದಕ್ಕೋಸ್ಕರ ನಾವು ಹಬ್ಬ ಹರಿದಿನದೊಳಗೆ ಎಷ್ಟೇ ಹೋಳ್ಗೆ ಹುಗ್ಗಿ ಮಾಡಿದ್ರು ಕೂಡ ಈ ರೀತಿಯಾಗಿ ನಾವು ಒಂದು ಸಲ ಅನ್ನ ಇದನ್ನ ಗುಡುಕನ್ನ ಮಾಡಿ ನಾವು ದೇವಿಗೆ ನೈವೇದ್ಯ ಹಿಡಿದ್ವಿ ಅಂದ್ರೆ ಅತ್ಯಂತ ಪ್ರಿಯಳಾಗ್ತಾಳಂತೆ ದೇವಿ. ನಾವು ನಾವು ಯಾವಾಗ ದೇವಿ ಪೂಜೆ ಮಾಡ್ತೇವೆ, ಯಾವುದೇ ದೇವಿ ಆಗಲಿ, ಮಹಾಲಕ್ಷ್ಮಿ ಆಗಲಿ, ದುರ್ಗಾದೇವಿ ಆಗಲಿ, ಕಾಳಿಕಾ ದೇವಿ ಆಗಲಿ, ನಾವು ಯಾವ ದೇವ್ ದೇವಿ ಪೂಜೆ ಮಾಡ್ತೇವೆ ಅಂದರೂ ಆ ದೇವಿಗೆ ಈ ನೈವೇದ್ಯನ ಮಾಡಲೇಬೇಕು ನಾವು. ಈಗ ನಾನು ಇದಕ್ಕೆ ಒಣ ಕೊಬ್ಬರಿ ತುರಿ ಹಾಕ್ಕೊಳಕತ್ತೀನಿ ರೀ. ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಳಕತ್ತೀನಿ. ಹುರಿದಿಟ್ಕೊಂಡಿದ್ವಲ್ಲ ಇವಿಷ್ಟನ್ನು ಹಾಕ್ಕೊಳಕತ್ತೀನಿ. ಇನ್ನೊಂದು ಸಲ ಚೆಂದಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಇವಿಷ್ಟು ಕಲಿಸ್ಕೊಂಡ್ವಿ.
ನೋಡಿ, ಈ ರೀತಿಯಾಗಿ ನಾವು ಗುಡುಕನ್ನ ಮಾಡಿದ ಮೇಲೆ ಇಷ್ಟೆಲ್ಲ ಹಾಕಿದ ಮೇಲೆ ಇನ್ನೊಂದು ಪಚ್ಚ ಕರ್ಪೂರನ ಈ ನೈವೇದ್ಯಕ್ಕೆ ಹಾಕಿದ್ ಹಾಕಿದ್ವಿ ಅಂದ್ರೆ ನೋಡ್ರಿ, ಇದನ್ನು ಹಾಕಿದ್ಮೇಲೆ ಪಚ್ಚ ಕರ್ಪೂರನ ನಾವು ಇದ್ರ ಈ ನೈವೇದ್ಯಕ್ಕೆ ಹಾಕಿದ್ಮೇಲೆ ದೇವಿಗೂ ಕೂಡ ಭಾಳ ಖುಷಿ ಪಡ್ತಾಳ್ರಿ ದೇವಿನೂ. ಇದನ್ನು ಮರಿದೆಲೆ ಈ ನೈವೇದ್ಯಕ್ಕೆ ಮಾತ್ರ ಪಚ್ಚ ಕರ್ಪೂರನ ಹಾಕಲೇಬೇಕು ನೀವು. ಹಾ ಮರಿದೆನ ಪಚ್ಚ ಕರ್ಪೂರ ಹಾಕ್ರಿ ನೈವೇದ್ಯಕ್ಕೆ. ನೋಡಿ, ನಾನು ಇಷ್ಟೇ ಇಷ್ಟು ಪಚ್ಚ ಕರ್ಪೂರನ ಹಾಕ್ತಾಯಿದ್ದೀನಿ. ನೋಡಿರಿ, ಇಷ್ಟ ಪಚ್ಚ ಕರ್ಪೂರನ ಹಾಕ್ತಾಯಿದ್ದೀನಿ. ನೀವು ಕೂಡ ಇಷ್ಟ. ಈಗ ಪಚ್ಚ ಕರ್ಪೂರ ಹಾಕಿದ ಮೇಲೆ ಒಂದು ಸಲ ತಿರುಗಿಸ್ಕೋಬೇಕು. ಈಗಿದು ನೈವೇದ್ಯ ರೆಡಿ ಆಯ್ತು. ಈಗ ನೈವೇದ್ಯ ರೆಡಿ ಆಯ್ತು. ನಾವು ದೇವರಿಗೆ ನೈವೇದ್ಯ ಮಾಡ ನೋಡಿ, ನಾನು ಗುಡುಕನ್ನ ಮಾಡೋದು ಹೆಂಗಂತ ತೋರಿಸ್ಕೊಟ್ಟೀನಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.